ಕೊಳಲು, ತುತ್ತೂರಿ, ಶಹನಾಯಿ ಹೀಗೆ ಬಾಯಿ ಮೂಲಕ ಸಂಗೀತ ಸುಧೆ ಹರಿಸುವ ಹಲವು ಸಾಧನಗಳನ್ನು ಕೇಳಿದ್ದೇವೆ. ಆದರೆ ಮುಖವೀಣೆ ಬಗ್ಗೆ ತಿಳಿದಿರುವವರು ಕಡಿಮೆ. ಅಂತಹ ಮುಖವೀಣೆ ಊದುತ್ತಾ ಅದರಿಂದಲೇ ಜೀವನ ನಡೆಸುತ್ತಿರುವ ಚಿಕ್ಕಬಳ್ಳಾಪುರದ ಆಂಜಿನಪ್ಪ ಕುರಿತು ಒಂದು ವರದಿ ಇಲ್ಲಿದೆ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನ ಚಿಕ್ಕಹಾಲವಾಟಿ ಗ್ರಾಮದ ಆಂಜಿನಪ್ಪ ತಮ್ಮ ಕುಟುಂಬದ ಹಲವು ತಲೆಮಾರುಗಳಿಂದ ಬಂದ ಮುಖವೀಣೆ ವಾದನವನ್ನು ಬಳಸಿ ಸಣ್ಣ ವಯಸ್ಸಿನಿಂದಲೇ ವಾದ್ಯದ ಮೂಲಕ ಊರೂರು ಸಾಗಿ ಭಿಕ್ಷೆ ಬೇಡುತ್ತಾ ಜೀವನ ಸಾಗಿಸುತ್ತಿದ್ದರು. ಹೀಗೆ ಜಿಲ್ಲೆ, ಹೊರಜಿಲ್ಲೆ, ಹೊರ ರಾಜ್ಯಗಳನ್ನು ಸುತ್ತಿ ಕೊನೆಗೆ ಚಿಕ್ಕಬಳ್ಳಾಪುರದ ಗುಡುಬಂಡೆ ತಾಲೂಕಿನ ಗವಿಗುಂಟಹಳ್ಳಿ ಗ್ರಾಮದಲ್ಲಿ ಕುಟುಂಬದೊಂದಿಗೆ ಬದುಕು ಕಟ್ಟಿಕೊಂಡಿದ್ದಾರೆ. ಮುಖವೀಣೆ ಆಂಜಿನಪ್ಪ ಎಂದೇ ಚಿರಪರಿಚಿತರಾಗಿದ್ದು ಈ ಕಲೆಯನ್ನು ಪೋಷಿಸುತ್ತಿದ್ದಾರೆ. ಮುಖವೀಣೆ ವಿವಿಧ ರಾಗಗಳನ್ನು ಒಳಗೊಂಡಿದ್ದು, ಇದಲ್ಲದೆ ಬಾಯಿಯಲ್ಲಿ ವಿವಿಧ ಮೂರು ವಾದ್ಯಗಳನ್ನು ಏಕಕಾಲದಲ್ಲಿ ಮೂಗಿನ ಹೊಳ್ಳೆಗಳಿಗೆ ಎರಡು ವಾದ್ಯಗಳನ್ನು ಇಟ್ಟುಕೊಂಡು ಒಂದೇ ಬಾರಿಗೆ ವಿವಿಧ ರೀತಿಯ ರಾಗಗಳನ್ನು ಬಾರಿಸುವ ಕಲೆ ಇವರಿಗೆ ಕರಗತವಾಗಿದೆ. ಇಂತಹ ಅಪರೂಪದ ಕಲಾವಿದ ಆಂಜಿನಪ್ಪ ಅವರಿಗೆ ಈಗ 82 ವರ್ಷ ವಯಸ್ಸಾಗಿದ್ದು, ರಾಜ್ಯೋತ್ಸವ ಪ್ರಶಸ್ತಿ, ಜಾನಪದ ಶ್ರೀ ಪ್ರಶಸ್ತಿ, Doordarshan Chandana ಪ್ರಶಸ್ತಿ ಸೇರಿದಂತೆ ವಿವಿಧ ಪ್ರಶಸ್ತಿಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. ಆದರೆ ಇಂತಹ ಅಪರೂಪದ ಕಲಾವಿದರಿಗೆ ಇದುವರೆಗೂ ಸರ್ಕಾರದಿಂದ ಯಾವುದೇ ರೀತಿಯ ಸೌಲಭ್ಯಗಳು ದೊರಕದಿರುವುದು ಹಾಗೂ ಕಲೆಯನ್ನು ಉಳಿಸಿ ಬೆಳೆಸಲು ವಿಶ್ವವಿದ್ಯಾಲಯಗಳು ಮುಂದಾಗದಿರುವುದು ಬೇಸರದ ಸಂಗತಿ ಎಂಬುದು ಸ್ಥಳೀಯರ ಅಭಿಪ್ರಾಯ. ದೂರದರ್ಶನದೊಂದಿಗೆ ಆಂಜಿನಪ್ಪ ತಮ್ಮನ್ನು ಹೊರತುಪಡಿಸಿದರೆ ತಮ್ಮ ಮಕ್ಕಳು ಸೇರಿದಂತೆ ಕುಟುಂಬದ ಯಾವ ಸದಸ್ಯರು ಮುಖವೀಣೆ ಊದಲು ಹಾಗೂ ಕಲಿಯಲು ಆಸಕ್ತಿ ತೋರಿಸಿಲ್ಲ. ಹಾಗಾಗಿ ಸಾಕ್ಷ್ಯಚಿತ್ರವನ್ನಾಗಿ ತಯಾರಿಸಿ ಮುಂದಿನ ತಲೆಮಾರಿಗೆ ತಲುಪಿಸಬೇಕು, ಆಸಕ್ತರಿಗೆ ಈ ಬಗ್ಗೆ ತರಬೇತಿ ನೀಡಬೇಕು ಎನ್ನುವ ಉದ್ದೇಶವಿದೆ. ಮುಖವೀಣೆ ಕಲೆಯಿಂದ ಭಿಕ್ಷೆ ಬೇಡಿ ಇಷ್ಟು ವರ್ಷಗಳ ಕಾಲ ಜೀವನ ನಡೆಸಿದ್ದೇವೆ ಎಂದರು.
ಬೆಂಗಳೂರಿನಾಗೆಲ್ಲ ಬಾರಿಸಿದ್ದೀನಿ, ಆಲ್ ಇಂಡಿಯಾ ರೇಡಿಯೋಗೆ ಬಾರಿಸಿದ್ದೀನಿ, ತಿರ್ಗಾ ತಮಿಳ್ನಾಡು ಹೋಗಿದ್ದೀನಿ, ಮೈಸೂರು ಈ ಕಡೆ ತಿರ್ಗಾ ಆಂಧ್ರದಲ್ಲಿ ಕೂಡ ಹೋಗಿ ಹಿಂಗೆ ಮಾಡ್ತಾಯಿದ್ದೀನಿ. ಇವಾಗಲೂ ನಾನು ಈ ಕಲೆ ಅನ್ನೋದು ನಶಿಸಿ ಹೋಗ್ತೈತೆ. ನನಗೆ ಇದು ಪೂರೈಸ್ತತೆ. ನನಗೆ ನಾನು ಹೋದರೆ ಇದು ಎಲ್ಲೆಲ್ಲಿ ಹೋಗ್ತತ್ತೋ, ಯಾರಿಗೆ ಯಾರೂ ಇದನ್ನ ಕಲಿಯೋರು ಇಲ್ಲ, ಇದು ನನಗೆ ಹೋಗ್ತೈತೆ ಅಂತ ನನಗೊಂದು ಸಂಕಟ ಆಗ್ತೈತೆ.
ಪತ್ನಿ ಲಕ್ಷ್ಮಮ್ಮ ಅನಾರೋಗ್ಯದಿಂದಿದ್ದರೂ ಜೀವನ ಸಾಗಿಸಲು ಬೇರೆ ದಾರಿ ಇಲ್ಲದೆ ಇಳಿವಯಸ್ಸಿನಲ್ಲೂ ಇದನ್ನೇ ಮುಂದುವರಿಸಿಕೊಂಡು ಬಂದಿದ್ದೇವೆ ಎಂದು ಹೇಳಿದರು.
ಭಿಕ್ಷೆ ಮಾಡ್ಕೊಬರ್ತಿದ್ದು, ಊರೂರು ತಿರುಗಿ ಭಿಕ್ಷೆ ಮಾಡ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳು ಹಾಕ್ಕೊಂಡು ನಾನು ಆಚೆ ಇಟ್ಕೊಂಡು ನಾನು ತಿರ್ಕೊಂಡು ಬರ್ತಿದ್ದೆ. ಇಬ್ಬರೇ ಕಷ್ಟ ಮಾಡಿಕೊಂಡು ಬೇಡಾಡ್ಕೊಂಡು ಕೂಲಿ ನಾಲಿ ಮಾಡಿ ನಾವು ಮಕ್ಕಳು ಸಾಕ್ಕೊತಾ ಇದ್ದೀವಿ. ಮುಖವಾಣಿ 70 ವರ್ಷದಿಂದ ಬಾರಿಸ್ತಾನೆ ಅವ್ರೆ, ಭಿಕ್ಷೆ ಮಾಡ್ತಾನೆ ಅವ್ರೆ, ನಮ್ಗೆ ತಂದು ಹಾಕ್ತಾನೆ ಅವ್ರೆ. ನಮ್ಮ ಕಷ್ಟ ಸುಖ ಯಾರು ನೋಡೋರು ಇರಲಿಲ್ಲ ನಮಗೆ. ಆ ಕಲೆಯಿಂದ ನಮ್ಗೆ ಜೀವನ ನಡೀತೈತೆ.
ಪುತ್ರ ತಿಮ್ಮಪ್ಪ ಇದೊಂದು ಕಷ್ಟದ ಕಲೆ, ಹಾಗಾಗಿ ತಾವು ಕಲಿಯಲು ಆಸಕ್ತಿ ತೋರಿಲ್ಲ ಎಂದು ತಿಳಿಸಿದರು.
ನಮ್ಮಪ್ಪ ವಿದ್ಯೆ ನಾವು ಯಾರೂ ಕಲ್ತಿಲ್ಲ, ಕಲಿಯೋಕೆ ಕೂಡ ಭಾರಿ ಕಷ್ಟ ಆಯಿತು. ಆವಾಗಿನ ಕಾಲದಲ್ಲಿ ನಮ್ಮ ಅಪ್ಪ ಅವರಂದ್ರೆ ಚಿಕ್ಕ ವಯಸ್ಸಾಗೆ ಕಲ್ತು ಬಿಟ್ರು. ನಾವು ದೊಡ್ಡವರಾಗಿ ಇವಾಗ ಕಲಿಯೋಕ್ಕಾಗಲ್ಲ. ನಮ್ಮ ತಂದೆ ಅಂದ್ರೆ ನಮಗೂ ಹೆಮ್ಮೆ ಆಗಿದೆ ಪೂರ್ತಿ. ಅವ್ರ ಮಗ ಹುಟ್ಟಿರೋದಕ್ಕೆ ತುಂಬ ಸಂತೋಷ ಆಗಿದೆ ನಮಗೂ.
ಸ್ಥಳೀಯರಾದ ಮಂಜುನಾಥ್, ಇದೊಂದು ಅಪರೂಪದ ಜಾನಪದ ಕಲೆ, ಇಂತಹ ಕಲಾವಿದರನ್ನು ಹೊಂದಿರುವುದು ಜಿಲ್ಲೆಗೆ ಹೆಮ್ಮೆಯ ಸಂಗತಿ ಎಂದರು.
ಈ ನಾದಸ್ವರ, ಕೊಳಲು ಸೇರಿದಂತೆ ವಿವಿಧ ಸಂಗೀತ ವಾದ್ಯಗಳನ್ನು ಅವರು ಮುಖದಲ್ಲೇ ಎಲ್ಲ ಮೂಗು ಮತ್ತು ಅವರು ಬಾಯಿಯಿಂದ ಆ ಒಂದು ಐದಾರು ವಾದ್ಯಗಳನ್ನು ನುಡಿಸ್ತಕ್ಕಂತಹ ಮುಖವೀಣೆ ಜಾನಪದ ಕಲೆಯನ್ನು ನುಡಿಸ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಪರೂಪದ ಒಂದು ಕಲೆಯಾಗಿದೆ. ಈ ಒಂದು ಕಲೆ ಈಗ ಮುಖವೀಣೆ ಆಂಜನಪ್ಪ ಅವರ ಹತ್ರ ಮಾತ್ರ ಇದೆ.
ಒಟ್ಟಾರೆಯಾಗಿ ಮುಖವೀಣೆ ಒಂದು ಬಗೆಯ ವಾದ್ಯ. ಕನ್ನಡದಲ್ಲಿ ಮುಖವೀಣೆ, ತಮಿಳಿನಲ್ಲಿ ಮುಖವಿನೈ, ಮರಾಠಿಯಲ್ಲಿ ಸುಂದರಿ ಎಂದು ಕರೆಯಲಾಗುತ್ತದೆ. ಇದನ್ನು ಬಾಯಿಯಿಂದ ಊದುವ ಮೂಲಕ ವಿವಿಧ ಸಂಗೀತ ಗೀತೆಗಳನ್ನು ನುಡಿಸಬಹುದು. ಸದ್ಯ ಈ ಕಲೆ ಅಳಿವಿನಂಚಿನಲ್ಲಿದ್ದು ಉಳಿಸಿ ಬೆಳೆಸಬೇಕಾಗಿದೆ.